ರಾಜ್ಯದಲ್ಲಿ ಇತ್ತೀಚೆಗೆ ಪೆನ್ ಡ್ರೈವ್ಗಳು ಹೆಚ್ಚಾಗಿ ಸದ್ದು ಮಾಡ್ತಾ ಇವೆ. ಇದೀಗ ಮತ್ತೊಂದು ಪೆನ್ ಡ್ರೈವ್ ವಿಚಾರ ಮುನ್ನೆಲೆಗೆ ಬಂದಿದ್ದು, ಮಾಜಿ ಹಾಗೂ ಹಾಲಿ ಶಾಸಕರಿಬ್ಬರ ನಡುವೆ ವಾರ್ಗೆ ಕಾರಣವಾಗಿದೆ. ಏನಿದು ಪೆನ್ ಡ್ರೈವ್ ವಾರ್? ನಾವ್ ಹೇಳ್ತೀವಿ, ಜಸ್ಟ್ have look.
ಕಾಶಪ್ಪನವರ ವಿರುದ್ಧ ಪೆನ್ಡ್ರೈವ್ ಬಾಂಬ್, ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ಆರೋಪ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ಕ್ಷೇತ್ರದ ಶಾಸಕ ವಿಜಯಾನಂದ ಕಾಶಪ್ಪನವರ ವಿರುದ್ಧ ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ಪೆನ್ಡ್ರೈವ್ ಬಾಂಬ್ ಸಿಡಿಸಿದ್ದಾರೆ. ಇಳಕಲ್ ತಾಲೂಕು ಕಚೇರಿಯಲ್ಲಿ ಲೋಕಾಯುಕ್ತರ ಹೆಸರು ಹೇಳಿ ತಹಶೀಲ್ದಾರ್ ಸತೀಶ್ ಹಾಗೂ ಗ್ರೇಡ್ 2 ತಹಶೀಲ್ದಾರ್ ಈಶ್ವರ್ ಗಡ್ಡಿಯವರು ಕಚೇರಿಯ ಸಿಬ್ಬಂದಿಗಳಿಂದ ಹಣ ವಸೂಲಿ ಮಾಡಿರುವ ಆರೋಪ ಕೇಳಿಬಂದಿದೆ. ಈ ಬಗ್ಗೆ ಸಿಬ್ಬಂದಿಗಳು ಮಾತನಾಡಿದ ವಿಡಿಯೋ ಹರಿದಾಡುತ್ತಿದ್ದು ಆರೋಪಕ್ಕೆ ಪುಷ್ಟಿ ನೀಡುತ್ತಿವೆ. ಈ ಬಗ್ಗೆ ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ಮಾತನಾಡಿದ್ದು, ಹುನಗುಂದ ಕ್ಷೇತ್ರದಲ್ಲಿ ಇತ್ತೀಚೆಗೆ ಭ್ರಷ್ಟಾಚಾರ ತಾಂಡವವಾಡುತ್ತಿದೆ ಎಂದು ಗುಡುಗಿದ್ದಾರೆ.
ಲೋಕಾಯುಕ್ತರಿಗೆ ದುಡ್ಡು ಕೊಡಬೇಕು ಅಂತೇಳಿ ಸಹಪಾಠಿಗಳು ಏನಲ್ಲೇನು ನೌಕರಿ ಮಾಡ್ತಾರಲ್ಲ ಅವರೆಲ್ಲರ ಕಡೆಯಿಂದ ಹಣ ವಸೂಲಿ ದಂಧೆ ನಡೀತಾ ಇದೆ. ಹಣ ವಸೂಲಿ ದಂಧೆ ಅಂದ್ರೆ ಎಲ್ಲರಿಗೂ ನೀನು 5,000 ಕೊಡು, 10,000 ಕೊಡು ಅಂತೇಳಿ ವಸೂಲಿ ಮಾಡ್ಯಾರ.
ಇಷ್ಟೇ ಅಲ್ಲ, ಶಾಸಕ ವಿಜಯಾನಂದ ಕಾಶಪ್ಪನವರ ವಿರುದ್ಧ ದೊಡ್ಡನಗೌಡ ಪಾಟೀಲ್ ಅವರು ಗಂಭೀರ ಆರೋಪ ಮಾಡಿದ್ದಾರೆ. ನನ್ನ ಬಳಿ ಪೆನ್ಡ್ರೈವ್ ಇದೆ, ಇದರಲ್ಲಿ ಹಲವಾರು ಭ್ರಷ್ಟಾಚಾರ ಪ್ರಕರಣಗಳ ಮಾಹಿತಿ ಇದೆ ಎಂದು ಬಾಂಬ್ ಸಿಡಿಸಿದ್ದಾರೆ. ಸೂಕ್ತ ಸಮಯದಲ್ಲಿ ಪೆನ್ಡ್ರೈವ್ನಲ್ಲಿರುವ ಮಾಹಿತಿಯನ್ನ ಬಿಡುಗಡೆ ಮಾಡ್ತೀನಿ ಎಂದಿದ್ದಾರೆ.
ತಹಸೀಲ್ದಾರ್ ಒಬ್ಬರು ಗ್ರೇಡ್ 2 ತಹಸೀಲ್ದಾರ್, ಇನ್ನೊಬ್ಬರು ತಹಸೀಲ್ದಾರ್ ಗ್ರೇಡ್ 1 ತಹಸೀಲ್ದಾರ್. ಅದು ಹೆಚ್ಚಿನ ಪಾತ್ರ ಏನಪ್ಪ ಗ್ರೇಡ್ 2 ತಹಸೀಲ್ದಾರ್ ಅಲ್ಲಿರ್ತಕ್ಕಂಥದ್ದು. ಇವತ್ತದು ವಿಡಿಯೋ ಬಂದಿದೆ. ಅವೆಲ್ಲ ಅಮಾಯಕ ಪಾಪ ನೌಕರಸ್ಥರೇನು ಸಹೋದ್ಯೋಗಿಗಳದಲ್ಲ ಅವ್ರ ಕಡೆಯಿಂದ ವಸೂಲಿ ಮಾಡಿರ್ತಕ್ಕಂಥದ್ದು. ಅದನ್ನ ಏನಂತೇಳಿ ವಸೂಲಿ ಮಾಡ್ಯಾರ, ನಾವು ಲೋಕಾಯುಕ್ತರು ಕೊಡ್ಬೇಕಂತ ಹೇಳಿ ವಸೂಲಿ ಮಾಡ್ಯಾರ. ಅದ್ರಲ್ಲಿ ಬಂದಿರತಕ್ಕಂಥ ಐಡಿಯಾ ತಾವು ನೋಡಿರ್ಬೋದು.
ಒಟ್ನಲ್ಲಿ ದೊಡ್ಡನಗೌಡ ಪಾಟೀಲ್ ಮಾಡಿರುವ ಈ ಆರೋಪ ಹುನಗುಂದ ಕ್ಷೇತ್ರದಲ್ಲಿ ಭಾರೀ ಸದ್ದು ಮಾಡ್ತಿದ್ದು, ಇದೀಗ ಎಲ್ಲರಲ್ಲೂ ಪೆನ್ಡ್ರೈವ್ನಲ್ಲಿ ಏನಿರಬಹುದು ಅನ್ನೋ ಕುತೂಹಲ ಹೆಚ್ಚಾಗಿದೆ. ಸಿದ್ದು ದುತ್ತರಗಾವಿ, Republic Kannada, ಬಾಗಲಕೋಟೆ.
ರಾಜ್ಯದಲ್ಲಿ ಇತ್ತೀಚೆಗೆ ಪೆನ್ ಡ್ರೈವ್ಗಳು ಹೆಚ್ಚಾಗಿ ಸದ್ದು ಮಾಡ್ತಾ ಇವೆ. ಇದೀಗ ಮತ್ತೊಂದು ಪೆನ್ ಡ್ರೈವ್ ವಿಚಾರ ಮುನ್ನೆಲೆಗೆ ಬಂದಿದ್ದು, ಮಾಜಿ ಹಾಗೂ ಹಾಲಿ ಶಾಸಕರಿಬ್ಬರ ನಡುವೆ ವಾರ್ಗೆ ಕಾರಣವಾಗಿದೆ. ಏನಿದು ಪೆನ್ ಡ್ರೈವ್ ವಾರ್? ನಾವ್ ಹೇಳ್ತೀವಿ, ಜಸ್ಟ್ have look.
ಕಾಶಪ್ಪನವರ ವಿರುದ್ಧ ಪೆನ್ಡ್ರೈವ್ ಬಾಂಬ್, ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ಆರೋಪ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ಕ್ಷೇತ್ರದ ಶಾಸಕ ವಿಜಯಾನಂದ ಕಾಶಪ್ಪನವರ ವಿರುದ್ಧ ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ಪೆನ್ಡ್ರೈವ್ ಬಾಂಬ್ ಸಿಡಿಸಿದ್ದಾರೆ. ಇಳಕಲ್ ತಾಲೂಕು ಕಚೇರಿಯಲ್ಲಿ ಲೋಕಾಯುಕ್ತರ ಹೆಸರು ಹೇಳಿ ತಹಶೀಲ್ದಾರ್ ಸತೀಶ್ ಹಾಗೂ ಗ್ರೇಡ್ 2 ತಹಶೀಲ್ದಾರ್ ಈಶ್ವರ್ ಗಡ್ಡಿಯವರು ಕಚೇರಿಯ ಸಿಬ್ಬಂದಿಗಳಿಂದ ಹಣ ವಸೂಲಿ ಮಾಡಿರುವ ಆರೋಪ ಕೇಳಿಬಂದಿದೆ. ಈ ಬಗ್ಗೆ ಸಿಬ್ಬಂದಿಗಳು ಮಾತನಾಡಿದ ವಿಡಿಯೋ ಹರಿದಾಡುತ್ತಿದ್ದು ಆರೋಪಕ್ಕೆ ಪುಷ್ಟಿ ನೀಡುತ್ತಿವೆ. ಈ ಬಗ್ಗೆ ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ಮಾತನಾಡಿದ್ದು, ಹುನಗುಂದ ಕ್ಷೇತ್ರದಲ್ಲಿ ಇತ್ತೀಚೆಗೆ ಭ್ರಷ್ಟಾಚಾರ ತಾಂಡವವಾಡುತ್ತಿದೆ ಎಂದು ಗುಡುಗಿದ್ದಾರೆ.
ಲೋಕಾಯುಕ್ತರಿಗೆ ದುಡ್ಡು ಕೊಡಬೇಕು ಅಂತೇಳಿ ಸಹಪಾಠಿಗಳು ಏನಲ್ಲೇನು ನೌಕರಿ ಮಾಡ್ತಾರಲ್ಲ ಅವರೆಲ್ಲರ ಕಡೆಯಿಂದ ಹಣ ವಸೂಲಿ ದಂಧೆ ನಡೀತಾ ಇದೆ. ಹಣ ವಸೂಲಿ ದಂಧೆ ಅಂದ್ರೆ ಎಲ್ಲರಿಗೂ ನೀನು 5,000 ಕೊಡು, 10,000 ಕೊಡು ಅಂತೇಳಿ ವಸೂಲಿ ಮಾಡ್ಯಾರ.
ಇಷ್ಟೇ ಅಲ್ಲ, ಶಾಸಕ ವಿಜಯಾನಂದ ಕಾಶಪ್ಪನವರ ವಿರುದ್ಧ ದೊಡ್ಡನಗೌಡ ಪಾಟೀಲ್ ಅವರು ಗಂಭೀರ ಆರೋಪ ಮಾಡಿದ್ದಾರೆ. ನನ್ನ ಬಳಿ ಪೆನ್ಡ್ರೈವ್ ಇದೆ, ಇದರಲ್ಲಿ ಹಲವಾರು ಭ್ರಷ್ಟಾಚಾರ ಪ್ರಕರಣಗಳ ಮಾಹಿತಿ ಇದೆ ಎಂದು ಬಾಂಬ್ ಸಿಡಿಸಿದ್ದಾರೆ. ಸೂಕ್ತ ಸಮಯದಲ್ಲಿ ಪೆನ್ಡ್ರೈವ್ನಲ್ಲಿರುವ ಮಾಹಿತಿಯನ್ನ ಬಿಡುಗಡೆ ಮಾಡ್ತೀನಿ ಎಂದಿದ್ದಾರೆ.
ತಹಸೀಲ್ದಾರ್ ಒಬ್ಬರು ಗ್ರೇಡ್ 2 ತಹಸೀಲ್ದಾರ್, ಇನ್ನೊಬ್ಬರು ತಹಸೀಲ್ದಾರ್ ಗ್ರೇಡ್ 1 ತಹಸೀಲ್ದಾರ್. ಅದು ಹೆಚ್ಚಿನ ಪಾತ್ರ ಏನಪ್ಪ ಗ್ರೇಡ್ 2 ತಹಸೀಲ್ದಾರ್ ಅಲ್ಲಿರ್ತಕ್ಕಂಥದ್ದು. ಇವತ್ತದು ವಿಡಿಯೋ ಬಂದಿದೆ. ಅವೆಲ್ಲ ಅಮಾಯಕ ಪಾಪ ನೌಕರಸ್ಥರೇನು ಸಹೋದ್ಯೋಗಿಗಳದಲ್ಲ ಅವ್ರ ಕಡೆಯಿಂದ ವಸೂಲಿ ಮಾಡಿರ್ತಕ್ಕಂಥದ್ದು. ಅದನ್ನ ಏನಂತೇಳಿ ವಸೂಲಿ ಮಾಡ್ಯಾರ, ನಾವು ಲೋಕಾಯುಕ್ತರು ಕೊಡ್ಬೇಕಂತ ಹೇಳಿ ವಸೂಲಿ ಮಾಡ್ಯಾರ. ಅದ್ರಲ್ಲಿ ಬಂದಿರತಕ್ಕಂಥ ಐಡಿಯಾ ತಾವು ನೋಡಿರ್ಬೋದು.
ಒಟ್ನಲ್ಲಿ ದೊಡ್ಡನಗೌಡ ಪಾಟೀಲ್ ಮಾಡಿರುವ ಈ ಆರೋಪ ಹುನಗುಂದ ಕ್ಷೇತ್ರದಲ್ಲಿ ಭಾರೀ ಸದ್ದು ಮಾಡ್ತಿದ್ದು, ಇದೀಗ ಎಲ್ಲರಲ್ಲೂ ಪೆನ್ಡ್ರೈವ್ನಲ್ಲಿ ಏನಿರಬಹುದು ಅನ್ನೋ ಕುತೂಹಲ ಹೆಚ್ಚಾಗಿದೆ. ಸಿದ್ದು ದುತ್ತರಗಾವಿ, republic Kannada, ಬಾಗಲಕೋಟೆ.
ರಾಜ್ಯದಲ್ಲಿ ಇತ್ತೀಚೆಗೆ ಪೆನ್ ಡ್ರೈವ್ಗಳು ಹೆಚ್ಚಾಗಿ ಸದ್ದು ಮಾಡ್ತಾ ಇವೆ. ಇದೀಗ ಮತ್ತೊಂದು ಪೆನ್ ಡ್ರೈವ್ ವಿಚಾರ ಮುನ್ನೆಲೆಗೆ ಬಂದಿದ್ದು, ಮಾಜಿ ಹಾಗೂ ಹಾಲಿ ಶಾಸಕರಿಬ್ಬರ ನಡುವೆ ವಾರ್ಗೆ ಕಾರಣವಾಗಿದೆ. ಏನಿದು ಪೆನ್ ಡ್ರೈವ್ ವಾರ್? ನಾವ್ ಹೇಳ್ತೀವಿ, ಜಸ್ಟ್ have a look.
ಕಾಶಪ್ಪನವರ ವಿರುದ್ಧ ಪೆನ್ಡ್ರೈವ್ ಬಾಂಬ್, ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ಆರೋಪ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ಕ್ಷೇತ್ರದ ಶಾಸಕ ವಿಜಯಾನಂದ ಕಾಶಪ್ಪನವರ ವಿರುದ್ಧ ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ಪೆನ್ಡ್ರೈವ್ ಬಾಂಬ್ ಸಿಡಿಸಿದ್ದಾರೆ. ಇಳಕಲ್ ತಾಲೂಕು ಕಚೇರಿಯಲ್ಲಿ ಲೋಕಾಯುಕ್ತರ ಹೆಸರು ಹೇಳಿ ತಹಶೀಲ್ದಾರ್ ಸತೀಶ್ ಹಾಗೂ ಗ್ರೇಡ್ 2 ತಹಶೀಲ್ದಾರ್ ಈಶ್ವರ್ ಗಡ್ಡಿಯವರು ಕಚೇರಿಯ ಸಿಬ್ಬಂದಿಗಳಿಂದ ಹಣ ವಸೂಲಿ ಮಾಡಿರುವ ಆರೋಪ ಕೇಳಿಬಂದಿದೆ. ಈ ಬಗ್ಗೆ ಸಿಬ್ಬಂದಿಗಳು ಮಾತನಾಡಿದ ವಿಡಿಯೋ ಹರಿದಾಡುತ್ತಿದ್ದು ಆರೋಪಕ್ಕೆ ಪುಷ್ಟಿ ನೀಡುತ್ತಿವೆ. ಈ ಬಗ್ಗೆ ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ಮಾತನಾಡಿದ್ದು, ಹುನಗುಂದ ಕ್ಷೇತ್ರದಲ್ಲಿ ಇತ್ತೀಚೆಗೆ ಭ್ರಷ್ಟಾಚಾರ ತಾಂಡವವಾಡುತ್ತಿದೆ ಎಂದು ಗುಡುಗಿದ್ದಾರೆ.
ಲೋಕಾಯುಕ್ತರಿಗೆ ದುಡ್ಡು ಕೊಡಬೇಕು ಅಂತೇಳಿ ಸಹಪಾಠಿಗಳು ಏನಲ್ಲೇನು ನೌಕರಿ ಮಾಡ್ತಾರಲ್ಲ ಅವರೆಲ್ಲರ ಕಡೆಯಿಂದ ಹಣ ವಸೂಲಿ ದಂಧೆ ನಡೀತಾ ಇದೆ. ಹಣ ವಸೂಲಿ ದಂಧೆ ಅಂದ್ರೆ ಎಲ್ಲರಿಗೂ ನೀನು 5,000 ಕೊಡು, 10,000 ಕೊಡು ಅಂತೇಳಿ ವಸೂಲಿ ಮಾಡ್ಯಾರ.
ಇಷ್ಟೇ ಅಲ್ಲ, ಶಾಸಕ ವಿಜಯಾನಂದ ಕಾಶಪ್ಪನವರ ವಿರುದ್ಧ ದೊಡ್ಡನಗೌಡ ಪಾಟೀಲ್ ಅವರು ಗಂಭೀರ ಆರೋಪ ಮಾಡಿದ್ದಾರೆ. ನನ್ನ ಬಳಿ ಪೆನ್ಡ್ರೈವ್ ಇದೆ, ಇದರಲ್ಲಿ ಹಲವಾರು ಭ್ರಷ್ಟಾಚಾರ ಪ್ರಕರಣಗಳ ಮಾಹಿತಿ ಇದೆ ಎಂದು ಬಾಂಬ್ ಸಿಡಿಸಿದ್ದಾರೆ. ಸೂಕ್ತ ಸಮಯದಲ್ಲಿ ಪೆನ್ಡ್ರೈವ್ನಲ್ಲಿರುವ ಮಾಹಿತಿಯನ್ನ ಬಿಡುಗಡೆ ಮಾಡ್ತೀನಿ ಎಂದಿದ್ದಾರೆ.
ತಹಸೀಲ್ದಾರ್ ಒಬ್ಬರು ಗ್ರೇಡ್ 2 ತಹಸೀಲ್ದಾರ್, ಇನ್ನೊಬ್ಬರು ತಹಸೀಲ್ದಾರ್ ಗ್ರೇಡ್ 1 ತಹಸೀಲ್ದಾರ್. ಅದು ಹೆಚ್ಚಿನ ಪಾತ್ರ ಏನಪ್ಪ ಗ್ರೇಡ್ 2 ತಹಸೀಲ್ದಾರ್ ಅಲ್ಲಿರ್ತಕ್ಕಂಥದ್ದು. ಇವತ್ತದು ವಿಡಿಯೋ ಬಂದಿದೆ. ಅವೆಲ್ಲ ಅಮಾಯಕ ಪಾಪ ನೌಕರಸ್ಥರೇನು ಸಹೋದ್ಯೋಗಿಗಳದಲ್ಲ ಅವ್ರ ಕಡೆಯಿಂದ ವಸೂಲಿ ಮಾಡಿರ್ತಕ್ಕಂಥದ್ದು. ಅದನ್ನ ಏನಂತೇಳಿ ವಸೂಲಿ ಮಾಡ್ಯಾರ, ನಾವು ಲೋಕಾಯುಕ್ತರು ಕೊಡ್ಬೇಕಂತ ಹೇಳಿ ವಸೂಲಿ ಮಾಡ್ಯಾರ. ಅದ್ರಲ್ಲಿ ಬಂದಿರತಕ್ಕಂಥ ಐಡಿಯಾ ತಾವು ನೋಡಿರ್ಬೋದು.
ಒಟ್ನಲ್ಲಿ ದೊಡ್ಡನಗೌಡ ಪಾಟೀಲ್ ಮಾಡಿರುವ ಈ ಆರೋಪ ಹುನಗುಂದ ಕ್ಷೇತ್ರದಲ್ಲಿ ಭಾರೀ ಸದ್ದು ಮಾಡ್ತಿದ್ದು, ಇದೀಗ ಎಲ್ಲರಲ್ಲೂ ಪೆನ್ಡ್ರೈವ್ನಲ್ಲಿ ಏನಿರಬಹುದು ಅನ್ನೋ ಕುತೂಹಲ ಹೆಚ್ಚಾಗಿದೆ.
Siddu Duttaragavi, Republic Kannada, Bagalkot.
ರಾಜ್ಯದಲ್ಲಿ ಇತ್ತೀಚೆಗೆ ಪೆನ್ ಡ್ರೈವ್ಗಳು ಹೆಚ್ಚಾಗಿ ಸದ್ದು ಮಾಡ್ತಾ ಇವೆ. ಇದೀಗ ಮತ್ತೊಂದು ಪೆನ್ ಡ್ರೈವ್ ವಿಚಾರ ಮುನ್ನೆಲೆಗೆ ಬಂದಿದ್ದು, ಮಾಜಿ ಹಾಗೂ ಹಾಲಿ ಶಾಸಕರಿಬ್ಬರ ನಡುವೆ ವಾರ್ಗೆ ಕಾರಣವಾಗಿದೆ. ಏನಿದು ಪೆನ್ ಡ್ರೈವ್ ವಾರ್? ನಾವ್ ಹೇಳ್ತೀವಿ, ಜಸ್ಟ್ have a look.
ಕಾಶಪ್ಪನವರ ವಿರುದ್ಧ ಪೆನ್ಡ್ರೈವ್ ಬಾಂಬ್, ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ಆರೋಪ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ಕ್ಷೇತ್ರದ ಶಾಸಕ ವಿಜಯಾನಂದ ಕಾಶಪ್ಪನವರ ವಿರುದ್ಧ ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ಪೆನ್ಡ್ರೈವ್ ಬಾಂಬ್ ಸಿಡಿಸಿದ್ದಾರೆ. ಇಳಕಲ್ ತಾಲೂಕು ಕಚೇರಿಯಲ್ಲಿ ಲೋಕಾಯುಕ್ತರ ಹೆಸರು ಹೇಳಿ ತಹಶೀಲ್ದಾರ್ ಸತೀಶ್ ಹಾಗೂ ಗ್ರೇಡ್ 2 ತಹಶೀಲ್ದಾರ್ ಈಶ್ವರ್ ಗಡ್ಡಿಯವರು ಕಚೇರಿಯ ಸಿಬ್ಬಂದಿಗಳಿಂದ ಹಣ ವಸೂಲಿ ಮಾಡಿರುವ ಆರೋಪ ಕೇಳಿಬಂದಿದೆ. ಈ ಬಗ್ಗೆ ಸಿಬ್ಬಂದಿಗಳು ಮಾತನಾಡಿದ ವಿಡಿಯೋ ಹರಿದಾಡುತ್ತಿದ್ದು ಆರೋಪಕ್ಕೆ ಪುಷ್ಟಿ ನೀಡುತ್ತಿವೆ. ಈ ಬಗ್ಗೆ ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ಮಾತನಾಡಿದ್ದು, ಹುನಗುಂದ ಕ್ಷೇತ್ರದಲ್ಲಿ ಇತ್ತೀಚೆಗೆ ಭ್ರಷ್ಟಾಚಾರ ತಾಂಡವವಾಡುತ್ತಿದೆ ಎಂದು ಗುಡುಗಿದ್ದಾರೆ.
ಲೋಕಾಯುಕ್ತರಿಗೆ ದುಡ್ಡು ಕೊಡಬೇಕು ಅಂತೇಳಿ ಸಹಪಾಠಿಗಳು ಏನಲ್ಲೇನು ನೌಕರಿ ಮಾಡ್ತಾರಲ್ಲ ಅವರೆಲ್ಲರ ಕಡೆಯಿಂದ ಹಣ ವಸೂಲಿ ದಂಧೆ ನಡೀತಾ ಇದೆ. ಹಣ ವಸೂಲಿ ದಂಧೆ ಅಂದ್ರೆ ಎಲ್ಲರಿಗೂ ನೀನು 5,000 ಕೊಡು, 10,000 ಕೊಡು ಅಂತೇಳಿ ವಸೂಲಿ ಮಾಡ್ಯಾರ.
ಇಷ್ಟೇ ಅಲ್ಲ, ಶಾಸಕ ವಿಜಯಾನಂದ ಕಾಶಪ್ಪನವರ ವಿರುದ್ಧ ದೊಡ್ಡನಗೌಡ ಪಾಟೀಲ್ ಅವರು ಗಂಭೀರ ಆರೋಪ ಮಾಡಿದ್ದಾರೆ. ನನ್ನ ಬಳಿ ಪೆನ್ಡ್ರೈವ್ ಇದೆ, ಇದರಲ್ಲಿ ಹಲವಾರು ಭ್ರಷ್ಟಾಚಾರ ಪ್ರಕರಣಗಳ ಮಾಹಿತಿ ಇದೆ ಎಂದು ಬಾಂಬ್ ಸಿಡಿಸಿದ್ದಾರೆ. ಸೂಕ್ತ ಸಮಯದಲ್ಲಿ ಪೆನ್ಡ್ರೈವ್ನಲ್ಲಿರುವ ಮಾಹಿತಿಯನ್ನ ಬಿಡುಗಡೆ ಮಾಡ್ತೀನಿ ಎಂದಿದ್ದಾರೆ.
ಸರ್, ಒಬ್ಬ ಗ್ರೇಡ್ 2.